ಯಾವತ್ತು ನನ್ನ ಕಡೆ ಎಸ್ ಎಕ್ಸ್ ಫೋರ್ ಇತ್ತಲ್ಲ, ಅವಾಗ ನಾನು ಒಂದು ಕಾಂಪ್ಯಾಕ್ಟ್ ಎಸ್ ವಿ ತೊಗೋಬೇಕಂತ ಆಸೆ ಇತ್ತು. ಆಮೇಲೆ ಕಾಂಪ್ಯಾಕ್ಟ್ ಎಸ್ ವಿ ತೊಗೊಂಡ್ಮೇಲೆ full seven seater S V ತೊಗೋಬೇಕಂತ dream ಇತ್ತು. ಸೊ ಡ್ರೀಮ್ಸ್ ಅಂತೂ ಇರುವ.
ನನಗಂತ್ರಿ ಏರ್ ಇಂಡಿಯಾ ಫ್ಲೈಟ್ ಹತ್ತಿದಾದ್ಮೇಲೆ ನಾನು ಒಂದು ಇದು ತಗೋಬೇಕಂತ ಹೇಳಿ ಅನ್ಸಾತಿತ್ತು.
ತೊಗೊಂಬಿಡು, ಬೆಸ್ಟ್ ನೋಡು. ನೋಡ್ರಿ ಇಲ್ಲಿ ಎಷ್ಟು ತೊಗೊಂಡು ವೆರೈಟಿ ಅದಾವೆ. ನಾವು ಇದನ್ನು ತೊಗೊಂಡೇವೆ. ಮಿಕ್ಸ್ ಬೇಕಾದ್ರೆ ಇವನ್ನೇ ತಗೋ ಆಮೇಲೆ.
ಬಾಬಿಡ್
ರೈಟ್ ನೋಡ್ರಿ, ಕೊತ್ತಂಬರಿ ವಡೆ ಮಾಡತ್ತ ಐಶ್ವರ್ಯ. ಮಸ್ತ್ ತಿಂದು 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 ಯಮೇಶ್ವರ ಅಂತೂ ಆಗಂಗಿಲ್ಲ, ಆಕಿ ಫರಕ ಬಿಡಂಗಿಲ್ಲ. ನಾವು ತಿಂದ್ರೆ ಡೊಮೇಶ್ವರ ಆಗ್ಬಿಡ್ತೀವಿ ಇಲ್ಲಿ. Welcome back to channel ಮುದ್ದು ವೀಕ್ಷಕರೇ. ಸೊ ಫೈನಲಿ ಇನ್ಮೇಲರ ವ್ಲಾಗ್ಸು ರೆಗ್ಯುಲರ್ ಹಾಕಕ್ಕೆ ಸ್ಟಾರ್ಟ್ ಮಾಡೋಣ ಅಂತ. ಸೊ ನೋಡಿದ್ರಿ, ಒಂದು ಎರಡು ದಿನ ಓಲ್ಡ್ ವ್ಲಾಗ್ಸ್ ಹಾಕಿದ್ದೆ. ಬಟ್ ಬರ್ರಿ, ನಮ್ಮ ಕರೆಂಟ್ ವ್ಲಾಗ್ಸ್ ಈಗ ಕರೆಂಟ್ ಲೈಫಲ್ಲಿ ಏನು ನಡ್ದೈತಿ ನೋಡೋಣ ಅಂತ, ನೋಡೇ ಬಿಡೋಣ ಅಂತ. Welcome back. ಇಲ್ಲಿ ಅವ್ರೇನು ವಾಕಿಂಗ್ ಪಟ ಪಟ ಜಿಮ್ಗೆ ಓಡ್ಬೇಕು ನಾ ಈಗ, ಇಲ್ಲ ಅಂದ್ರೆ ಒಳಗೆ ಕರ್ಕೊಂಡು ಹಂಗಿಲ್ಲ ಅಲ್ಲಿ. ಇವತ್ತು ಗ್ರೂಪ್ ಕ್ಲಾಸಸ್ಗೆ ಹೋಗ್ಲಿಲ್ಲ ರೀ, ಒಬ್ಬನ ಮಾಡ್ಕೋತ ಕೂತಿದ್ದೆ.
A few moments later.
First class gym ಮುಗೀತ, ಈಗ ಪಟ ಪಟ ಮನೆಗೆ ಹೋಗೋಣ ಅಂತ. ಆಫೀಸ್ ಐತ್ರಿ ಇವತ್ತು. ರೈಟ್ ಸ್ನೇಹಿತರೆ, ಸೂಪರಾಗಿ ಜಿಮ್ ಆತು. ಈಗ ಪಟ ಪಟ ಒಂದು ಸ್ವಲ್ಪ ನಮ್ಮ ಪ್ರೋಟೀನ್ ಶೇಕ್ ಕುಡಿದು ಜಳಕ ಮಾಡಿ ಬಂದು ನಾಷ್ಟ ಮಾಡೋಣ ಅಂತ. ಎಷ್ಟು ಆಯ್ತು ಆಗಲೇ ಹನ್ನೊಂದು ಹದಿನೈದು ಆತು ಮೋಸ್ಟ್ಲಿ. ಎನಿವೇಸ್ ನಂದು ಆಫೀಸ್ ಸ್ಟಾರ್ಟ್ ಆಗೋದು ಹನ್ನೆರಡುವರೆಗೆ, ಬಟ್ ಹನ್ನೊಂದುವರೆ ಏನು ಸ್ಟಾರ್ಟ್ ಮಾಡಿರ್ತೀನಿ. ಇವತ್ತು ಮೋಸ್ಟ್ಲಿ ಹನ್ನೆರಡು ಆಗ್ಬೋದು. ನೋಡ್ರಿ, ಜಳಕ ಮಾಡಿ ಮಸ್ತ್ ಫ್ರೆಶ್ ಆಗಿ ಬಂದು ನಾಷ್ಟ ಮಾಡೋಣ ಅಂತ. ಐಶ್ವರ್ಯ ಆಫೀಸ್ಗೆ ಹೋಗೋದಕ್ಕೆ. So let's have some yummy ಅವಲಕ್ಕಿ. ಆಮೇಲೆ ಈ ಸಲ ನೋಡ್ರಿ ನೀವು ಒಂದು ತ್ರೀ ಮಂತ್ಸ್ ನೋಡ್ರಿ ಬಾಡಿ ಅಂದ್ರೆ ಸಿಕ್ಸ್ ಪ್ಯಾಕ್ಸ್ ಏನು ಬರಂಗಿಲ್ಲ, but you will see the difference. Sweets ಅಂತ ತಿರುಗಾಡಿದ ಏ ಮಜಾ ಅನಿಸ್ತದ ನೋಡಿ ಫುಲ್. ನಮ್ಮ ಪಾರ್ಕಿಂಗ್ ಅಂತೂ ಫುಲ್ ಯೂಸ್ ಹೊರಗೆ ಬಂದದ್ದು, ಮುಂದೆ ಹಿಂದೆ ಹೊರಗೆ ಮುಂದೆ ಹೊರಗೆ. ಗಂಟೆ ಎಂಟು ಹದಿನೈದು ಆ್ಯಂಡ್ ಐಶ್ವರ್ಯ ಆಫೀಸ್ಗೆ ಹೊಂಟಾಳ. ಅವರು ಜರ್ಮನಿ ಕೌಂಟರ್ ಪಾರ್ಟ್ಸ್ ಬಂದಾರ.
ಆಪ್ಷನ್ ನಂಗೆ ಮುನ್ನೂರು ರೂಪಾಯಿ ಕೊಡ.
ಮುನ್ನೂರು ರೂಪಾಯಿ ಆಗ್ಬೇಕು ನಿನಗೆ.
ಓಲಾ ಬೇಕು.
ಯಾಕೆ ನಿಂದು ಆಫೀಸ್ ಕ್ಯಾಬ್
ಸ್ವಿಚ್ ಆಫ್ ಆಗಿತ್ತು ಮೊಬೈಲ್.
ಚಾರ್ಜ್ ಮಾಡ್ಕೋ.
ಈಗ ಬರಂಗಿಲ್ಲ, ಹೋಗ್ಯಾರ ಅವ್ರು ಏಳುವರೆಗೆ ಹೋಗ್ತಾರ.
ಮಾತಾಡಕ್ಕೆ ವಲ್ಲೆ ನಾನು. ಅವ ಮುನ್ನೂರು ರೂಪಾಯಿ ಓಲಾ ಸ್ಟಾಕ್ಸ್ನ ಹಾಕಿದಂದ್ರೆ
ಒಳ್ಳೆ ಕಲ್ಸಿಪಾನಿ.
ಹಾಂ ಮೂರು ಮೂರು ಶೇರ್ ಬರ್ತಾವೆ. ಇವತ್ತು ನೀರು ಹೊಕ್ಕವಂತ, ಹಿಂಗಾಗಿ ತುಂಬಿಟ್ಕೊಳ್ಳೋಣ ಅಂತೇನೆ. ಅಂದ್ರೆ ಕ್ಲೀನಿಂಗ್ ಮಾಡತ್ತಾರ ರೀ ಅದಕ್ಕೆ, tank cleaning.
One eternity later.
ಹನ್ನೊಂದು ಹದಿನೈದು. ಸೊ ಕಾರ್ ಚಾವಿ ತೊಗೊಂಡಿಲ್ಲಲ್ಲ.
ಇಲ್ಲ.
ಸೊ ಫಸ್ಟ್ ಕ್ಲಾಸ್ ಇಷ್ಟು ಮಜಾ ಬರತೈತೆ ರೀ ಕಾರ್ ಹೊಡ್ಯಾಕ. ಐಶ್ವರ್ಯಂದು ಆಫೀಸ್ ಪಾರ್ಟಿ ಇತ್ತಂತ.
ಬೇಡ ಬೇಡ.
ಮ್ಯಾಲೆ ಜಾಕೆಟ್ ಹಾಕೊಂಡಿದ್ದಲ್ಲ ನೀನು.
ಹಾ ಬೇಡ.
ಈಗ ಹಂಗೆ ರೌಂಡ್ ಹೊಂಟೇವಿ. ಹೊಸ ಕಾರ್, ಹೊಸ ಕ್ರೇಜ್, ಹೊಸ ರೌಂಡ್.
ನೋಡ
ಅವ್ರ ಕಲೀಗಿಗೆ ವೈನ್ ಕೊಡ್ಸಾಕತ್ತಾಳ ಏನಂತೆ. ಗುಡ್ ಮಾರ್ನಿಂಗ್ ಎಲ್ಲ ಮತ್ತು ವೀಕ್ಷಕರೇ, ಬರ್ರಿ. ಇವತ್ತಿನ ದಿನ ಸೀದಾ ಲಿಫ್ಟ್ ನಾನು ಸ್ಟಾರ್ಟ್ ಮಾಡತ್ತೀನಿ. ಜಿಮ್ ವರ್ಕೌಟ್ ನಂದು ಮಸ್ತ್ ನಡ್ದೈತಿ. ಓಹೋ, ಸೊ ಸೂಪರ್ ಆಗಿ ಜಿಮ್ ಮುಗಿಸಿ ನಾದ ಬ್ರಹ್ಮ ಇಡ್ಲಿ ತೊಳಗೆ ಬಂದ್ವಿ. ಮಸ್ತ್ ಬಿಸಿ ಬಿಸಿ ಇಡ್ಲಿ ತಿನ್ನಕ್ಕೆ ಮಜಾ ಬರ್ತೈತಿ. ಆ್ಯಂಡ್ ಸ್ವಲ್ಪ ಗ್ರೂಮಿಂಗ್ ಮಾಡಿಸ್ಕೊಳಕ್ಕೂ ಬಂದೆ. ಅವಾಗ ಅವಾಗ ಇಲ್ಲಿ ಮನೆ ಹತ್ರ ಬಾಜುಕ ಐತಿ, ಸೊ ಇನ್ ಕಡೆ ಬಂದಿರ್ತೀನಿ. ಹನ್ನೊಂದುವರೆ ಆತು ತಡಿಪ. ಎಲ್ಲ ಕಟಿಂಗ್ ಶೇವಿಂಗ್, ಕಟಿಂಗ್ ಎಲ್ಲ ಶೇವಿಂಗ್ ಮಾಡ್ಕೊಂಬಂದೆ. ಡೈರಿಯಿಂದ ಹಾಲು ತೊಗೊಂಬಂದೆ, ತಿನ್ನಾಕ ಇಡ್ಲಿ ತೊಗೊಂಬಂದೆ. ಆ್ಯಂಡ್ ಸ್ಕೋರ್ ಪ್ರೋಟೀನ್ ಹೊಡೋಣ ಅಂತ. ಇಲ್ಲಿಯವರೇ ಹೆಂಗದಿರಿ? ಕುಚಿ ಪೂಜಿ ಮಸ್ತ್ ಜಳಕ ಮಾಡಿ ರೆಡಿಯಾಗಿ ಬಂದ್ರೆ. ಇವತ್ತು ಜಿಮ್ನಾಗ ಚೆಸ್ಟ್ ಹೊಡೆದಿದ್ದೆ ಇವತ್ತು, ಏನು ಫ್ರೆಶ್ ಫೀಲ್ ಆಗತ್ತೆ. ಸೊ ಮಸ್ತ್ ಬಿಸಿ ಬಿಸಿ ಇಡ್ಲಿ ಚಟ್ನಿ ಸಾಂಬಾರು ತಿನ್ನೋಣಂತ, ತಿಂದು ಹೊರಗಡೆ ಹೋಯ್ತಾರೋಣಂತ, ಆಮೇಲೆ ಬಂದು ವ್ಲಾಗ್ ಎಡಿಟ್ ಮಾಡೋ. ರೈಟ್ ನಡ್ರಿ, ಹೋಗಿ ಬರಕ್ಕೆ ಒಂದು ತಾಸರ ಬೇಕು, ಬಟ್ ಟೆನ್ಷನ್ ಇಲ್ಲ. ಅದಕ್ಕೆ ಇವತ್ತು ಮಾರ್ನಿಂಗ್ ಎದ್ದು ಏನು ಮಾಡಿದೆ, ಒಂದು ಒಂದೂವರೆ ತಾಸು ಕುಂತು ಆಫೀಸದ ವರ್ಕ್ ಕಂಪ್ಲೀಟ್ ಮಾಡಿದೆ. ಸೊ ಈಗ ಹೋಗಿ ಬಂದರು ಅದು ಹೆಚ್ಚು ಕಡಿಮೆ ನಾನು ಸಂಜೆಗೆ ಕಾಲ್ ಅನ್ನೋದ್ರಾಗ ಇವತ್ತಿಂದೆಲ್ಲ ವರ್ಕ್ ಮುಗಿಸಿರ್ಬೇಕು. ಸೊ ಹಿಂಗೆ ವೆಲ್ ಪ್ಲ್ಯಾಂಡ್ ಇತ್ತಂದ್ರೆ ನೀವು ವರ್ಕ್ ಫ್ರಮ್ ಹೋಮ್ ಇದ್ದ ಅಡ್ವಾಂಟೇಜಸ್ ತೊಗೋಬೋದು. ಆ್ಯಂಡ್ ಬರ್ರಿ ಹೋಗೋಣಂತ, ನಂಬರ್ ಪ್ಲೇಟ್ ಹಾಕ್ಸೋಣಂತ. ಎಲ್ಲ ಶೂಸ್ ಅದಾವೆ, ಬಟ್ ನಾರ್ಮಲ್ ಸ್ಲಿಪ್ಪರ್ ಹಾಕೊಂಡು ಹೋಗೋಣಂತ. ಚಲೋ, let's go. B M ಡಬ್ಲ್ಯೂಗೂ number plate ಹಾಕ್ಸ್ಕೊಂಬರ್ಬೇಕು and ನಮ್ಮ ಸಫಾರಿಗೂ ಹಾಕ್ಸ್ಕೊಂಬರ್ಬೇಕು. ಕಮ್ ಫೀಚರ್ ಇಷ್ಟು ಮಸ್ತ್ ಐತ್ರಿ. ಲಾಸ್ಟ್ ಟೈಮ್ ನಂಬರ್ ಪ್ಲೇಟ್ ಹೆಂಗೆ ಇನ್ಸ್ಟಾಲ್ ಮಾಡಿದ್ರು ಏನು, ಎರಡು ಲೂಸ್ ಆಗಿಬಿಟ್ಟಾವು, ಮುಂದಿನಂತರೂ ಹಾರೇ ಹೋಗ್ಬಿಟ್ಟಿತ್ತು.
ये इसको है ना प्रेस कर दोगे तो ये डायल व्यू रहेगा आपका।
हाँ,
इसको प्रेस कर दोगे तो ये अभी टू पे सेट कर देंगे तो ये चेंज हो जाएगा वहाँ पर आपका।
अच्छा, ये किलोमीटर और ये अपना गियर,
यस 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 वापस से चेंज करके वहाँ पर इसको ये डीजे डिजिटल व्यू भी कर सकते हो आप डायरेक्टली। ये डिजिटल व्यू हो, ये डिजिटल व्यू यहाँ पर आपके ना डायरेक्टली ये आएंगे सर, जैसे कि एक दो किलोमीटर चल रही है, नहीं नहीं बस किलोमीटर जैसे स्पीड चलेगी स्पीडोमीटर दिखेगा।
ये क्या होता है? एकदम आरपीएम आरपीएम कुछ नहीं दिखेगा क्या इसमें? ಮನೆಗೆ ಬಂದು ಫಸ್ಟ್ ಕ್ಲಾಸ್ ಆಗಿ ಊಟ ಮಾಡಿದ್ರೆ ಹೊಟ್ಟೆ ತುಂಬ ಲಘು ಬಂದ್ಲಿ ಇವತ್ತು. ಸರಿನಾ, ಅಲ್ಲಿ ತಲೆ ಇಟ್ಟು ಮಕ್ಕೋತೇನೆ. ಹಾಂ ತಗೋ, ಉಂಗುರ ಹಾಕೊಂಬಿಡ್ ನೀನ, ಕುಂಡಿ ಇಡ್ತಿ ಅಲ್ಲಿ ಅದ್ರ ಮೇಲೆ. ಪ್ರತಿ ಶಿರಡಿಗೆ ಹೋಗ್ಬೇಕಂತ ಅನ್ಸಾಯಿತ್ತು, ಬಟ್ ಕಾಲ್ ಅದಾವ ಈಗ, ಏನು ಮಾಡೋದು. ಚಾಯ್ ಬಿಸಿ ಬಿಸಿ ಚಾಯ್. ಆಲ್ರೈಟ್ ಸ್ನೇಹಿತರೆ, ಮಸ್ತ್ ಬಿರಿಯಾನಿ ತರ್ಸೇವಿ, ನಿಮ್ಗೆ ತೋರಿಸ್ತೇನೆ ಅನ್ಬಾಕ್ಸಿಂಗ್ ಮಾಡಿ. ಭಾರಿ ಐತದು. ಏ ಲಾಗ್ ಲೈವ್ ಮಾಡಿದ್ದನ ಇಲ್ಲ ತಡ್ರಪ್ಪ. ಮೀನಾನ್ ಬಿರಿಯಾನಿ ಅಂತ, ವಾವ್ ಮಸ್ತ್ ಕಾಣತ್ತೆ. ಓಹೋ ಹೋ ಹೋ ಮಸ್ತ್. ಇಲ್ಲೇ ಮಟ್ಕಿ ಬಿರಿಯಾನಿ ಐತಿದೆ. ಬಿರಿಯಾನಿ ಬೈ ಕಿಲೋಕ್ಕಿಂತ ಭಾಳ ಚೀಪ್ ಐತ್ರಿ ಇದು. ಆಮೇಲೆ ರಾಯ್ತ ಕೊಟ್ಟಾರ, ಆಮೇಲೆ ಇಲ್ಲೇ ಹಲ್ವಾ ಕೂಡ ಐತಿ.
ಬರ್ರಿ ಬಿರಿಯಾನಿ ರಿವ್ಯೂ ಕೊಡೋಣ ಅಂತ. ಸೇಮ್ ಮದುವೆ ಮಾಡಿರ್ತಾರಲ್ಲ ಹಂಗೆ. ರೈಸ್ ಬಿರಿಯಾನಿ ಬೇಕು ಕೆಲವೊಂದು ಸಾಫ್ಟ್ ಇಲ್ಲ, ಉದ್ದುದ್ದ ಫುಲ್ ಸಾಫ್ಟ್. ವಾಹ್, ಕ್ಯಾ ಕಾಂಬಿನೇಷನ್ ಹೇ ಬ್ಯಾಟ್. ರೆಡಿಯಾಗಿ ಸ್ವಲ್ಪ ಹಿಂಜವಾಡಿಗೆ ಹೊಂಟೇನಿ ರೀ, ಅಲ್ಲೇ ಸ್ವಲ್ಪ ಬ್ಯಾಂಕ್ ವರ್ಕ್ ಐತಿ. ಆ್ಯಂಡ್ ಬ್ಯಾಂಕ್ ವರ್ಕ್ ಅಂದ್ರೆ ಅದು ಆ್ಯಕ್ಚುಲಿ ನಮಗೆ ಚೆಕ್ ಬುಕ್ ಬೇಕಾಗಿತ್ತು, ಅದು ಏನೋ ಕೊಡ್ಬೇಕಂತ. ಮತ್ತು ಕರೆಕ್ಟ್ ಟೈಮ್ನಾಗ ಕೊಡಲಿಲ್ಲ ಅಂದ್ರೆ ಅದು ರೇಟ್ ಆಫ್ ಇಂಟ್ರೆಸ್ಟ್ ಇನ್ಕ್ರೀಸ್ ಮಾಡ್ತಾರೆ. ಯಾವಾಗ ಈ ಬಿ ಎಮ್ ಡಬ್ಲ್ಯೂ ನೋಡ್ತಿದ್ದೆ ಏನೋ ಒಂದು ಮೋಟಿಶ್ ಮೋಟಿವೇಶನ್ ಸಿಗ್ತಿತ್ತು. ಬಟ್ ಯಾವಾಗ ಯಾವಾಗ ಈಗ ಈ Safari ನೋಡ್ತೇನೆ ಏನೋ ಡಬಲ್ ಮೋಟಿವೇಶನ್ ಸಿಗ್ತದೆ. ಓಹೋ, ಮಜಾ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ನಾ ಹತ್ತುಕ್ಲೆ ಸೀಟ್ ಹಿಂದೆ ಹೊಂಟದ, ನಾ ಹತ್ತು ಕುಂತ ಮೇಲೆ ಮತ್ತೆ ಅಂತಾನ ಮುಂದೆ ಹೋಗತ್ತದ. ಓ, ಇದ ಬ್ಯಾಂಕಿಗೆ ನೋಡ್ರಿ ಮತ್ತೆ ಬಂದಿದ್ದ. ಚೆಕ್ ಬುಕ್ ಸಿಕ್ಕರೆ ಪುಣ್ಯ ಆಗ್ತತಿ, ಇಲ್ಲ ಅಂದ್ರೆ ಬೂತ್ಸ್ ಬೀಳ್ತದ ಬೂತ್ಸ್. ನೋಡ್ರಿ ಇವೆಲ್ಲ ನಮ್ಮ ನನ್ನ ಮುಂದೆ ನಾವು ಬಂದ ಮೇಲೆ ಕನ್ಸ್ಟ್ರಕ್ಷನ್ ಆಗ್ಯಾವ ಈ ಕಡೆ ಇವೆಲ್ಲ. ಆ ಕಡೆ ಅಷ್ಟೇ ಕಂಪ್ಲೀಟೆಡ್ ಇದ್ದು ನಾವು ಬಂದಾಗ. ಕೆಲಸ ಹೋದ ವೀಕೆಂಡ್ ರೇಸ್ ಮಾಡಿದ್ವಿ ಅಂದ್ರೆ ಬಂದ್ಬಿಡ್ತಿತ್ತು. ಇದು ನೋಡ್ರಿ ನಮ್ಮ ಹಳೆ ಆಫೀಸ್, ಹಳೇದು ಯಾಕನ್ನತನ ಈ ಬಿಲ್ಡಿಂಗ್ ಬಂದ್ ಮಾಡ್ಯಾರ. ಆ ಕಡೆ ಇವೆಲ್ಲ ಅದಾವ. ಆ್ಯಂಡ್ ಮಸ್ತ್ ಕಾಣತ್ಲ ಗಾಡಿ.
ಕರೆಕ್ಟ್, ಮಸ್ತ್ ಕಾಣತ್ತದ.
ಅಲ್ಲಿ ಹುಡುಗರು ಹೊಂಟಿದ್ರ, ಫುಲ್ ಗುರಾಜ್ ಗುರಾಜ್ಕೊಂಡು ಹೊಂಟಿದ್ರ. ಅದು ಆಬ್ವಿಯಸ್ಲಿ ಫೀಲಿಂಗ್ ಬಿಡು. ನಾನು ಯಾವತ್ತು ನನ್ನ ಕಡೆ ಎಸ್ ಎಕ್ಸ್ ಫೋರ್ ಇತ್ತಲ್ಲ, ಅವಾಗ ನಾನು ಒಂದು ಕಾಂಪ್ಯಾಕ್ಟ್ ಎಸ್ ವಿ ತೊಗೋಬೇಕಂತ ಆಸೆ ಇತ್ತು. ಆಮೇಲೆ ಕಾಂಪ್ಯಾಕ್ಟ್ ಎಸ್ ವಿ ತೊಗೊಂಡ್ಮೇಲೆ full seven seater S V ತೊಗೋಬೇಕಂತ dream ಇತ್ತು. ಸೊ ಡ್ರೀಮ್ಸ್ ಅಂತೂ ಇರುವ,
ನನಗಂತ್ರಿ ಏರ್ ಇಂಡಿಯಾ ಫ್ಲೈಟ್ ಹತ್ತಿದಾದ್ಮೇಲೆ ನಾನು ಒಂದು ಇದು ತಗೋಬೇಕಂತ ಹೇಳಿ ಅನ್ಸಾತಿತ್ತು.
ತೊಗೊಂಬಿಡು ಬೆಸ್ಟ್ ನೋಡು, ಅದನ್ನ ಮಾಡ್ಬರ.
ಫುಲ್ ಎಂಜಾಯ್ ಮಾಡಕತ್ ಬಿಟ್ಟಾರ. ನಮ್ ನೆಕ್ಸಾನ್ನಾಗ ಆಗಿತ್ತಂದಿದ್ರ ಏನಾಗ್ಬಿಡ್ತಿತ್ತಂದ್ರ ಫುಲ್ ಹಿಂಗೆ ವೈಡ್ ಆ್ಯಂಗಲ್ ಹಿಂಗೆ ಪಿಕ್ಚರ್ ಬರ್ತಿರ್ಲಿಲ್ಲ. ಸೊ ನಮ್ಮ ಆಕಾಶ್ ಅವ್ರಿಗೆ ದೊಡ್ಡ ಗಾಡಿ ತೊಗೊಂಡ್ಬಿಟ್ಟಾರೆ. ಹಾಂ, ಆಫೀಸಿಗೆ ಬಂದಿದ್ದೆ ರೀ, ಅದೇನೋ ಒಂದು ಬ್ಯಾಂಕ್ದೊಳಗೆ ಚೆಕ್ದು ಲಫ್ಟ ಆಗೈತಿ ನಮಗೆ. ಸೊ ಅದನ್ನು ಕೇಳ್ಕೊಂಡು H D F C bank ಬೇಕು, ಮೋಸ ಮಾಡ್ತಾರೆ ಅದು ಇರಲಿ, ಅವ್ರವ್ರದ್ದು ಪರ್ಸ್ಪೆಕ್ಟಿವ್ ಅದು. But I C I C ಬ್ಯಾಂಕ್ದವ್ರು ಏನು ಕಿಮ್ಮತ್ತ ಕೊಡೋಂಗಿಲ್ಲ ಇವ್ರಿಗೆ. ಆ್ಯಕ್ಚುಲಿ ಇವ್ರ salary account I C I C ಬ್ಯಾಂಕ್ನಾಗ ಐತಿ. ಚೆಕ್ ಬುಕ್ ರೇಸ್ ಮಾಡಿದ್ರೆ ಐದು ದಿನ ಅಂತ್ರಿ.
ನನಗೆ ಕಿಮ್ಮತ್ ಕೊಟ್ರು ನಾವು ಹೋದಾಗ. ನೀ ಮೋಸ್ಟ್ಲಿ ಮೋಸ್ಟ್ಲಿ ಮಾತಾಡಕ್ಕೆ ಬಂದಿಲ್ಲ, ನಂಗೆ ಕೇಳೋದು ಗೊತ್ತಾಗಿಲ್ಲ ನಿಂಗೆ ಹೆಂಗೆ ಕೇಳ್ಬೇಕಂತ.
ಅಂದ್ರೆ ತಡಿ ಫಸ್ಟ್
ಏನು ಹೇಳತ್ತಿ, ಲೆಫ್ಟ್ ಹೋಗಕ್ಕೆ ಆಪ್ಷನ್ ಇಲ್ಲ ಅವರೆಲ್ಲ.
ತಡಿಪ.
ಮಸ್ತ್ ಕಾರ್ ಪಾರ್ಕ್ ಮಾಡಿ ಪ್ರತಿ ಶಿರಡಿಗೆ ಬಂದೇವಿ. ಮನ್ ಪ್ರತಿ ಬಾಲಾಜಿ ಆತ. ಸೊ ಇವೆರಡು ಮನೆ ಕಡೆ ಇರೋದ್ರಿಂದ ಅಡ್ವಾಂಟೇಜ್ ಐತ್ರಿ.
ಆ್ಯಕ್ಚುಲಿ ನನಗೆ ಫುಲ್ ಮಸ್ತ್ ತಾಲಿ ಉಣ್ಬೇಕಂತ ಭಾಳ ಆಸೆ ಆಗತ್ತದ. ಬಟ್ ನಮ್ಮ ಆಕಾಶ ಅವ್ರ ಚಪಾತಿ ಈ ಬೆಂಡಿಕಾಯಿ
ನೋಡಿರ್ತೀರಿ ಇದ ಪ್ರತಿ ಶಿರ್ಡಿ.
almost one and half year ಆದ್ಮೇಲೆ ಬಂದೇವೆ.
ಯಾಕೋ ಹೆಡ್ಡೇಕ್ ಆಗತ್ರಿ, ಯಾಕೆ ಗೊತ್ತಿಲ್ಲ. ಬಟ್ ಈಗ ನಾನು ಜಿಮ್ ರೆಗ್ಯುಲರ್ ಹೊಂಟಾಗಿಂದ ಚಂದ ಕಾಣತ್ತೇನೆ, ಫುಲ್ ಮುಖದ ಒಂದು ಚಮಕ್ ಬಂದ್ಬಿಟ್ಟತೆ.
ಇದ್ರ ತೊಳೆದನ
ಪ್ರಸಾದ ಪ್ರಸಾದ್ಗೆ ಹಸಿವಿ. ನೀ ಏನು ತಿಂದಿ ನಾನು ಆಫೀಸ್ದಾಗ?
ಏನ್ ತಿಂದ್ ಬಂದೇನೋ, ಸೀದಾ ಹತ್ತು ಗಂಟೆಗೆ ಟ್ರಾಂಪೋಲಿನಿಗೆ ಹೋಗಿ ಬಂದಾನೆ.
ಆಫೀಸ್ಗೆ ಹೋಗಿಲ್ಲ?
ಗೀ ಅಂತಂದು ಗೀ ಲಡ್ಡು ಅಂತಾರೆ, ಇದು ಗೀನೋ ಡಾಡಾನೋ ಏನೋ ಗೊತ್ತಿಲ್ಲ.
ಸಾಯಿಬಾಬಾ ಕೊಟ್ಟಾರ, ತಿನ್ಬೇಕು ಸುಮ್ಮನೆ. ನೋಡಿರ್ತೀರಿ, ಇದು ಆ್ಯಕ್ಚುಲಿ ಡೈನಿಂಗ್ ಹಾಲ್ ಇದು. Thirty rupees and forty rupees ಕೊಟ್ರಿ ಇಲ್ಲೇ ಪ್ರಸಾದ್ ಕೊಡ್ತಾರೆ. ಅದು ಯೂಶ್ವಲಿ ಬೇರೆ ಕಡೆ ಎಲ್ಲ ಫ್ರೀ ದಾಸೋಹ ಇರ್ತೈತಿ, ಬಟ್ ಇಲ್ಲೇ ಪೇಯ್ಡ್ ಐತಿ. ಬಟ್
ಫಂಡಿಂಗ್ ಜಾಸ್ತಿ ಇಲ್ಲ ಅನ್ಸುತ್ತೆ ಇಲ್ಲೇ.
ಹ್ಞೂ ಏನಪ್ಪ ನಿಂದ ಫೈರ್ ಬಾಯ್ ಬಾಬಾ.
ಅಂದ್ರೆ
ಇಷ್ಟ ಇಲ್ಲಿ ಬಂದು ಹೋದ್ರೆ ಮನಸ್ಸು ಶಾಂತ ಅನಿಸತ್ತೆ. ಆ್ಯಂಡ್ ಒಂದು ಆರು ತಿಂಗಳಾಗಿತ್ತನ ಬಂದು.
and ಒನ್ ಅಂಡ್ ಹಾಫ್ ಇಯರ್ ಆಗೈತೆ.
ಏನು ಹೇಳತ್ತಿ, ಒಂದು ವರ್ಷ ಮೇಲೆ ಆತ.
ಹ್ಮ್ ಹೌದು, ಮದುವೆ ಆಗಿ ಮೂರು ವರ್ಷ ಆಗೈತೆ. ಮತ್ತೆ
ಎರಡು ಸಲ ಬಂದೇವಿ ಇಲ್ಲಿ. ಎವ್ರಿ ಟೈಮ್ ಅಂತೇವೆ, ತಿಂಗಳದಾಗ ಒಂದು ಸಲ ಬಂದು,
ಒಂದೇ ಸತಿ ಬಂದೇವಪ್ಪ, ಓನ್ಲಿ ಒನ್ಸ್.
ತಿಂಗಳದಾಗ ಒಂದು ಸಲ ಆರ ಬಂದು ಹೋಗ್ಬೋದು, ಹತ್ತಿರ ಐತೆ.
ಹ್ಮ್
ಖರೆ ನಾವು ಎಂಥ ಹುಚ್ಚದೇವು ಅಂದ್ರೆ ಮನೆ ಮುಂದೆ ಶನಿ ಮಂದಿರ ಅಲ್ಲೂ ಹೋಗಂಗಿಲ್ಲ.
ನೀನೇ ಹುಚ್ಚದಿಪ್ಪ, ನಾ ಹೋಗಿರ್ತೇನೆ.
ಓ ದತ್ತ ಮಂದಿರ್ಗೆ ಹೋಗಿದ್ವಲ್ಲ ಒಂದು ಎರಡು ಮೂರು ಸಲ.
ಹ್ಮ್
ಹೌದು ಹೌದು, ಹೋಗಿ ನಮಸ್ಕಾರ ಮಾಡಿ ಎಲ್ಲ ಶಾಂತಿ ಮಾಡ್ಕೊಂಡು ಬಂದ್ವಿ. ಯಾಕಂದ್ರೆ ಇಂಥವ್ರಿದ್ರೆ ಶಾಂತಿ ಬೇಕ್ರಿ ಲೈಫ್ನಾಗ.
ಹೌದು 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 ಹೌದು.
ಸೊ ಇಲ್ಲಿ ಬಂದರೆ ಇದು ಪ್ರತಿ ಶಿರ್ಡಿ ಮನಸ್ಸು ಶಾಂತ ಆಕತ್ರಿ, ಆರಾಮ. ಯಾಕಂದ್ರೆ ಮತ್ತೆ ಇಂಥವ್ನ ಕಟ್ಕೊಂಡಿರ್ತೇವೆ ಅಂದ್ರೆ ಮತ್ತೆ ಮನಸ್ಸಿಗೆ ಒಂದು ಸ್ವಲ್ಪ ಶಾಂತಿನೂ ಬೇಕಾಕತ್ತೆ. ಸೊ ಅವಾಗ ಅವಾಗ ಗುಡಿಗೆ ಬರ್ಬೇಕು. ಓಂ ನಮಃ ಶಿವಾಯ. ದರ್ಶನ ಮಾಡ್ಕೊಂಡು ಹೊಂಟ್ವಿ. ವಿಡಿಯೋ ನನಗೆ ಅಲ್ಲಿ ಒಳಗೆ ಮಾಡಕ್ಕೆ ಯಾಕೋ ಮನಸ್ಸು ಬರಲಿಲ್ಲ, ಅದಕ್ಕೆ ಮಾಡಲಿಲ್ಲ. ಉಳ್ಕಿದೆಲ್ಲ ಮಾಡೇನಿ. ನೋಡ್ರಿ ಇಲ್ಲಿ ಎಷ್ಟು ಹೋಗ್ಕೊಂಡು ವೆರೈಟಿ ಅದಾವೆ. ನಾವು ಇದನ್ನು ತೊಗೊಂಡೇವೆ. ಮಿಕ್ಸ್ ಬೇಕಾದ್ರೆ ಇವನ್ನೇ ತಗೋ ಆಮೇಲೆ.
ಬಾಯ್ ಬಿಡು.
ಸೊ ಏನು ಸೊ ಮಸ್ತ್ ಹಾಡು ಕೇಳ್ಕೊಂತ ಹೊಂಟೇವಿ. ನಂಗೆ ಏನು ಮಜಾ ಅನಿಸ್ತದ ಅಂದ್ರೆ ರೀ, ನೋಡ್ರಿ ಇದರ ಮ್ಯಾಪ್ ಬರ್ತತ್ಲ ಇಲ್ಲಿ. ಆ್ಯಕ್ಚುಲಿ ಈಗ ಇಷ್ಟ ಇಟ್ಟೆ ನಾನು, ಫುಲ್ ಸ್ಕ್ರೀನು ಮಾಡ್ಕೋಬೋದು ಬೇಕಾದ್ರೆ ಅದನ್ನು. ಇಲ್ಲಿ ಇವಾಗಿಂದ ಹಿಂಗೆ ಸೆಟ್ ಮಾಡ್ಯಾವಲ್ಲ, ಇಲ್ಲೇ ಇದು ದೊಡ್ಡದು ಆಗವಲ್ತದ. ನಾನು ಹೋಗ್ಲಿ ಬಿಡು, ಹೆಂಗೂ this is more comfortable. ಇಲ್ಲಿ ಹೆಂಗೂ ಹಾಡು ಗೀಡ್ ಬೇಕಾದ್ರೆ ಇಲ್ಲಿ ಯೂಟ್ಯೂಬ್ ಯೂಟ್ಯೂಬು ನೋಡ್ಬೋದು. ಆ್ಯಂಡ್ ನಾನು ನನ್ನ ಮ್ಯಾಪ್ ಇಲ್ಲಿ ನೋಡ್ಕೊಂಡು ಹೋಗ್ತೇನೆ ಇದ್ರಾಗ.
ವ್ಯಾಂಟ್ ಬಿಟಾರ. ರೈಟ್ ಸ್ನೇಹಿತರೆ, ಸೊ ಮನೆಗೆ ಬಂದು ಏ ಇಲ್ಲಿ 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 ಸೋಫಾ ಹಾಳಾಕತ್ತಪ್ಪ ತಂದೆ. ಒಂದು ಇನ್ನೊಂದು ಐದು ವರ್ಷ ಬರ್ಬೇಕದ ಎಷ್ಟೋ ಗೊತ್ತಿಲ್ಲ ರೀ. ವಾರದಾಗ ಒಂದ್ಸಲ ಮಾಡ್ಬೇಕಂತ ಮಾಡೀನಿ. ಯಾಕಂದ್ರೆ ಏನರ ವೈರಲ್ ಇನ್ಫೆಕ್ಷನ್ ಆಗೋದಿತ್ತಂದ್ರೆ ಇದು ತಡೆ ಬಿಡ್ತತಿ. ಹಿಂಗಾಗಿ ಯಾಕಂದ್ರೆ ನಮ್ಗೆ ಒಂದೊಂದು ಏನೂ ಇಂಪಾರ್ಟೆಂಟ್. ಸುಳ್ಳ ಜ್ವರ ನೆಗಡಿ ಕೆಮ್ಮು ಬಂದು ಮಕ್ಕೊಂಡ್ರೆ ಬಗೆಹರಂಗಿಲ್ಲ. ರೈಟ್ ನೋಡ್ರಿ, ಕೊತ್ತಂಬರಿ ವಡೆ ಮಾಡತ್ತ ಐಶ್ವರ್ಯ. ಮಸ್ತ್ ತಿಂದು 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 ಯಮೇಶ್ವರ ಅಂತೂ ಆಗಂಗಿಲ್ಲ, ಆಕಿ ಫರಕ ಬಿಡಂಗಿಲ್ಲ. ನಾವು ತಿಂದ್ರೆ ಡೊಮೇಶ್ವರ ಆಗ್ಬಿಡ್ತೀವಿ ಇಲ್ಲಿ.
ಎಷ್ಟ್ ಪರ್ಫೆಕ್ಟ್ ಮಾಡಿರ್ತಾನ ನೋಡು ನೀ. ಅಂತ ಹೇಳತ್ತಾಳ ಆಕಿಗೆ ಹೇಳಿ.
ಛತ್ ಛತ್ರಿ ತಗೊಂಬ ಅಂತಂದು ತಂದೆ, ನೀ ಯಾಕೆ ತಂದಿ ಮತ್ತೊಂದು?
ಗೊತ್ತಿಲ್ಲ ನಂಗೆ.
ಇಡಿ ಹಿಂದಿಡು.
ಸೈನ್ ಚೆಕ್ಸ್ ಬೇಕಂತ ಆಕಿಗೆ. ಏನು ಆಕಿಗೆ ಹೇಳ.
ಮಳಿ ಬರ್ಲಿಗತ್ತದ. ಇದು ನಮ್ಮ ಫ್ರೆಂಡ್ ರೀ, ಫಿಶ್ ಆನ್ ಡಿಶ್. ಅವ್ನ ಕಾರ್ ತೋರ್ಸಕ್ ಬಂದಿದ್ದೆ ಆ್ಯಂಡ್ ಅವ್ನು ವಿಡಿಯೋ ಮಾಡತ್ತಾನಂತ. All the best, all the best, all the best. ಅವ ಬ್ಲಾಗರ್ ಆಗವಂತ. ಈಗ ಹೆಂಗೂ ಎರಡು ರೆಸ್ಟೋರೆಂಟ್ ಆಗ್ಯಾವ ಅವನು.
मम्मा मम्मा के भी वीडियो बना रहे थे।
ಅವ್ರ ಮಮ್ಮಿ ವಿಡಿಯೋನು ಹಾಕಿ ಐದೈದು ಮಿಲಿಯನ್ ಹೋಗ್ಯಾವ. ಇಲ್ಲಿ ಪಾರ್ಕಿಂಗ್ ಅದೊಂದೇ ಚಿಂತೆ ನನಗೆ, ಯಾರು ಬಂದು ಹೆಟ್ ಗಿಟ್ಟಂದು ಹೊಸ ಗಾಡಿಗೆ.
One point one million.
All right ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ಲಾಗ್. ಬರ್ರಿ, ನಮ್ಮ ಉನ್ನತಿ ಅಂತಾರೆ ಐಶ್ವರ್ಯ, ನಿನ್ನ ಮುಖ ಖರಾಬ್ ಆಗೈತಿ ಮೇಂಟೈನ್ ಮಾಡಂತ. ಎಸ್, ನಂಗೂ ಹೇಳಿ ಹೇಳಿ ಸಾಕಾತ್ರಿ ಚಂದ ಊಟ ಮಾಡಂತ ಮಾಡಂಗಿಲ್ಲ. ಬಟ್ ಎನಿವೇಸ್ ಈಗ ಮಾಡತ್ತ ನೋಡೋಣ ಅಂತ ಏನು ಡಿಫ್ರೆನ್ಸ್ ಆಗ್ತದನ. ಆಲ್ ರೈಟ್ ಸ್ನೇಹಿತರೆ, ನಮ್ಮ ಡೇಟಾ ಇಂಜಿನಿಯರಿಂಗ್ದು ಸೆಕೆಂಡ್ ಬ್ಯಾಚು ಸ್ಟಾರ್ಟ್ ಆಗೈತಿ. ಸೊ ಕೆಳಗಡೆ ಲಿಂಕು ಕೊಟ್ಟಿರ್ತೇನೆ, ಪಟ ಪಟ ಹೋಗ್ರಿ, ನೀವು ಕೂಡ ಎನ್ಕ್ವೈರಿ ಕೂಡ ಮಾಡ್ಬೋದು.